ANMR ನ್ಯೂಸ್ಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಮೊನ್ನೆ ಜುಲೈ ಮತ್ತು ಜೂನ್ ತಿಂಗಳಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಚಿಕ್ಕಬಳ್ಳಾಪುರ ರೂರಲ್ ಸ್ಟೇಷನ್ ಮತ್ತು ನಂದಿ ಪೊಲೀಸ್ ಸ್ಟೇಷನ್, ನಂದಿಗಿರಿಧಾಮ್ ಪೊಲೀಸ್ ಸ್ಟೇಷನಲ್ಲಿ kidnap for ransom case register ಆಗಿದೆ. ಆ ಕೇಸ್ ರಿಪೋರ್ಟ್ ಆದಮೇಲೆ ನಾವು ವಿಕ್ಟಿಮ್ಸಿಂದ ಇಂಟರೋಗೇಷನ್ ಮಾಡಿ ಕಿ ಹೇಗೆ ಥರ ಆಗಿದೆ, ಸ್ಪೆಷಲ್ ಟೀಮ್ ಕ್ರಿಯೇಟ್ಸ್ ಮಾಡಿದ್ದೀವಿ. ಸ್ಪೆಷಲ್ ಟೀಮಲ್ಲಿ DYSPs ಮತ್ತು ಇನ್ಸ್ಪೆಕ್ಟರ್ಸ್ ಜೊತೆಗೆ ನಮ್ಮ sub inspectors and crime team ಎಲ್ಲರೂ ಸೇರಿ ಬೇರೆ ಬೇರೆ ಸ್ಪೆಷಲ್ ಟೀಮ್ಸ್ ಮಾಡಿದ್ದೀವಿ. ಅದು ಇನ್ವೆಸ್ಟಿಗೇಷನ್ ಆದಮೇಲೆ ನಮಗೆ based on technical evidences and ಬೇರೆ ಎಲ್ಲ ಮಟೀರಿಯಲ್ ಎವಿಡೆನ್ಸಸ್ ಬೇಸಿಸ್ ಮೇಲೆ ನಮಗೆ ಒಬ್ಬರು ಲೋಕಲ್ ಮಾಸ್ಟರ್ ಮೈಂಡ್ ಸಿಕ್ಕಿದೆ. ಲೋಕಲ್ ಯಾರ್ದು ಸಪೋರ್ಟ್ ಇದೆಯಾ ಗ್ಯಾಂಗ್ಗೆ, ಅವರು ಸಿಕ್ಕಿದೆ. ಜೊತೆಗೆ ನಮಗೆ ಗ್ಯಾಂಗ್ ಮೆಂಬರ್ಸ್ ಸಿಕ್ಕಿದೆ. ಗ್ಯಾಂಗ್ ಮೆಂಬರ್ಸಲ್ಲಿ ಟೋಟಲ್ ಆರು ಜನ, ಟೋಟಲ್ ಏಳು ಜನ ಸಿಕ್ಕಿದೆ. ಏಳು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ.
ಜೊತೆಗೆ ಈಗ 41 ಲ್ಯಾಕ್ಸ್ ರಿಕವರಿ ಆಗಿದೆ. ಆ್ಯಂಡ್ 4 ಗಾಡಿ ನಾವು ಸೀಸ್ ಮಾಡಿದ್ದೀವಿ. ಸುಮಾರು ಮೊಬೈಲ್ಸ್ ಮತ್ತು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಕೂಡ ಸಿಕ್ಕಿದೆ. ಬಾಕಿ ಎಲ್ಲ ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ಎವಿಡೆನ್ಸಸ್ ವಗೇರ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇವರು ತುಂಬ ನೊಟೋರಿಯಸ್ ಕ್ರಿಮಿನಲ್ಸ್ ಇದ್ದಾರೆ. ಇವರ ಮೇಲೆ ಬೇರೆ ಬೇರೆ ಸ್ಟೇಷನ್ಸಲ್ಲಿ, ಕರ್ನಾಟಕದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಮತ್ತು ತಮಿಳ್ನಾಡಲ್ಲಿ ಬೇರೆ ಬೇರೆ ಸ್ಟೇಷನ್ಸಲ್ಲಿ ಇವರ ಮೇಲೆ ಸುಮಾರು ಕೇಸಸ್ ಇದೆ. Kidnapping for ransom, murder cases ವಗೇರ ಕೂಡ ಇದೆ. ಇವರು 3 ವರ್ಷದಿಂದ ಅಬ್ಸ್ಕಾಂಡಿಂಗ್ ಇದ್ದಾರೆ ಬೇರೆ ಬೇರೆ ಕೇಸಸಲ್ಲಿ. ಅವ್ರದ್ದು ಪ್ರಾಮಿನೆಂಟ್ ಕೇಸಸ್ ವರ್ತೂರ್ ಪ್ರಕಾಶ್ ಕೇಸಲ್ಲಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆ. ಮತ್ತು ವಿಜಯ್ ಕುಮಾರ್ ಆಟೋ ಡ್ರೈವರ್ದು ಕಿಡ್ನ್ಯಾಪ್ ಆ್ಯಂಡ್ ಮರ್ಡರ್ ಕೇಸ್ ಆಗಿದೆ ಬೆಂಗಳೂರಲ್ಲಿ. ಆ ಕೇಸಲ್ಲಿ ಕೂಡ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆ ಗ್ಯಾಂಗ್ ಮೆಂಬರ್ಸ್ದು. ಜೊತೆಗೆ ಹೋಲಿ ನರಸೀಪುರ ಅಲ್ಲಿ ಲಾಸ್ಟ್ ವರ್ಷ Ashwath PS to honourable Revanna Ji ಅವರದು ಕೂಡ ಕಿಡ್ನ್ಯಾಪ್ ಅಟೆಂಪ್ಟ್ ಮಾಡಿದ್ದಾರೆ. ಆ ಕೇಸ್ ಕೂಡ ರಿಜಿಸ್ಟರ್ ಆಗಿದೆ. ಇದು ಸುಮಾರು ಕೇಸಸ್ ಅವರದು ಈಗ ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಕೋತ್ನೂರಲ್ಲಿ ಕೂಡ ಅವರ ಮೇಲೆ ಕೇಸ್ ಇದೆ. ಜೊತೆಗೆ ಫೈರ್ ಆರ್ಮ್ಸ್ ಕೇಸಸ್ ಇದೆ ಅವರ ಮೇಲೆ. ಜೀವನ್ ಮೀವಾ ನಗರಲ್ಲಿ ಒಂದು ಕೇಸಲ್ಲಿ ಅವರು ಪೊಲೀಸ್ ಸಿಬ್ಬಂದಿ ಮೇಲೆ ಕೂಡ ಅಟ್ಯಾಕ್ ಮಾಡಿದ್ದಾರೆ. ಸೊ ಈ ಥರ ಅವ್ರ ಮೇಲೆ ತುಂಬ ಬೇರೆ ಬೇರೆ ಥರದ್ದು ಹಾರ್ಡ್ ಕೋರ್ ಕೇಸಸ್ ಇದೆ. ಹಾರ್ಡ್ ಕೋರ್ ಕ್ರಿಮಿನಲ್ಸ್ ಇದ್ದಾರೆ ಅವರು, ನೊಟೋರಿಯಸ್ ಕ್ರೈಮ್ಸ್ ಮಾಡಿದ್ದಾರೆ. ಸೊ ಈಗ ನಾವು ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ. ಜೊತೆಗೆ ನಾವು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ, ಯಾವ ಯಾವ ಕೇಸಲ್ಲಿ ಬೇರೆ ಬೇರೆ ಸ್ಟೇಷನ್ಸಲ್ಲಿ ಇವರ ಮೇಲೆ ಕೇಸಸ್ ಇದೆ, ಏನು ಸ್ಟೇಟಸ್ ಇದೆ ಇವರದು ಕೇಸ್ದು. ಅವರ ಜೊತೆ ಕೂಡ ನಾವು ಎಲ್ಲ ಇನ್ಫಾರ್ಮೇಷನ್ ಶೇರ್ ಮಾಡ್ತೀವಿ. ಮತ್ತು ನಮ್ಮ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಬೇರೆ ಏನೇನು ಜನದು ಇನ್ವಾಲ್ವ್ಮೆಂಟ್ ಸಿಗುತ್ತೆ ಅವ್ರಿಗೆ ಕೂಡ ನಾವು ಸೆಕ್ಯೂರ್ ಮಾಡ್ತೀವಿ.
ಸರ್, ಇಲ್ಲಿ ಇನ್ಸಿಡೆಂಟ್ ಏನೇ ಯಾವ ಕೇಸಿಗೆ ಸಂಬಂಧಪಟ್ಟಿದೆ ಸರ್?
ಯಾವ ಥರ ಆಯಿತು?
ಅದು ಫಸ್ಟ್ ಕೇಸ್ ನಮ್ಮಲ್ಲಿ ಆಗಿದೆ 18th of ಜೂನ್ಗೆ. ಆ ಕೇಸ್ ರಿಜಿಸ್ಟರ್ ಆಗಿದೆ ಚಿಕ್ಕಬಳ್ಳಾಪುರ ರೂರಲ್ ಪೊಲೀಸ್ ಸ್ಟೇಷನಲ್ಲಿ, ಕ್ರೈಮ್ ನಂಬರ್ 126/24. ಆ ಕೇಸಲ್ಲಿ ವಿಕ್ಟಿಮ್ಗೆ ಅವರು ಬೇರೆ ಏನಾದರೂ ಕೆಲಸ ಇದೆ, ವಿಕ್ಟಿಮ್ ಏನು ಕೆಲಸ ಮಾಡ್ತಾರೆ, ಅವರದು ಡೈಲಿ ವರ್ಕ್ ಏನಿದೆ ಆ ಕೆಲಸ ಬಗ್ಗೆ ಭೇಟಿ ಆಗಬೇಕು, ಈ ಥರ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಆಮೇಲೆ ಅವ್ರಿಗೆ ಕಿಡ್ನ್ಯಾಪ್ ಮಾಡಿದ್ದಾರೆ. ಕಿಡ್ನ್ಯಾಪ್ ಟೈಮಲ್ಲಿ ಅವ್ರದ್ದು ಫ್ರೆಂಡ್ಸಿಂದ ಮತ್ತು ಬೇರೆ ಫ್ಯಾಮಿಲಿ ಮೆಂಬರ್ಸಿಂದ ರ್ಯಾನ್ಸಮ್ ತಗೊಂಡಿದ್ದಾರೆ. ಆಮೇಲೆ they have released them. Similarly on 19th July ಇನ್ನೊಂದು ಕೇಸ್ ಆಗಿದೆ. ಅದು ನಂದಿಗಿರಿ ಧಾಮ್ ಸ್ಟೇಷನಲ್ಲಿ 88/24 ಕ್ರೈಮ್ ನಂಬರ್ ರಿಜಿಸ್ಟರ್ ಆಗಿದೆ. ಆ ಕೇಸಲ್ಲಿ ಕೂಡ ಇವರು ವಿಕ್ಟಿಮ್ಗೆ ಅವರದು ಏನು ಅವರು ಪ್ರಾಪರ್ಟಿ ಡೀಲರ್ ಇದೆ, ಸೊ ಆ ಥರ ಆ ವಿಚಾರ ಬಗ್ಗೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಆಮೇಲೆ ಅವ್ರಿಗೆ ಕಿಡ್ನ್ಯಾಪ್ ಮಾಡಿ ಅವ್ರ ಫ್ರೆಂಡ್ಸಿಂದ, ಫ್ಯಾಮಿಲಿ ಮೆಂಬರ್ಸಿಂದ ರ್ಯಾನ್ಸಮ್ ಕಲೆಕ್ಟ್ ಮಾಡಿ ಅವ್ರಿಗೆ ರಿಲೀಸ್ ಮಾಡಿದ್ದಾರೆ. ಸೊ ಈ ಎಲ್ಲ ಇನ್ಸಿಡೆಂಟ್ಸ್ ಆದಮೇಲೆ ಅವರು ಅಬ್ಸ್ಕಾಂಡಿಂಗ್ ಇದ್ದಾರೆ. ಸೊ ನಾವು ಸ್ಪೆಷಲ್ ಟೀಮ್ ಕ್ರಿಯೇಟ್ ಮಾಡಿ ಎಲ್ಲರಿಗೆ based on present technical evidences and suspicions ನಾವು ಎಲ್ಲರಿಗೆ ಅರೆಸ್ಟ್ ಮಾಡಿದ್ದೀವಿ.
ಸರ್, ಅಕ್ಯೂಸ್ ಈ ವೃತ್ತಿಗೆ ಬಂದಿದ್ದು ಸರ್.
ಸರ್, ಈ ಎಲ್ಲ ಆರೋಪಿಗಳು ಅಸೆಂಬಲ್ ಆಗಿದ್ದು
ಹೇಗೆ ಮತ್ತು ಈ ಕ್ರೈಮ್ನ ಹೆಂಗ್ ಶುರು ಮಾಡ್ಕೊಂಡ್ರು?
ನೋಡಿ, ಇವರು ಐಡೆಂಟಿಫೈ ಮಾಡ್ತಾರೆ ವ್ಯಕ್ತಿ.
ಮಾಡ್ತಿದ್ರು ಸರ್ ಅವರು? ನೆಟ್ ಡಬ್ ಸಿಕ್ತಿತ್ತಾ?
ನೋಡಿ, ನಾವು ಸ್ಪೆಷಲ್ ಟೀಮ್ಸ್ ಕ್ರಿಯೇಟ್ ಮಾಡಿದ್ದೀವಿ. ಸುಮಾರು ಜನ ನಮ್ಮ ಆಫೀಸರ್ಸ್ ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದ್ದಾರೆ. ಬೇರೆ ಬೇರೆ ಟೆಕ್ನಿಕಲ್ ಅನಾಲಿಸಿಸಲ್ಲಿ ಏನೇನು ಇಂಪಾರ್ಟೆಂಟ್ ಎವಿಡೆನ್ಸಸ್ ಇದೆ ಎಲ್ಲ ಕಲೆಕ್ಟ್ ಮಾಡಿದ್ದೀವಿ. ಮತ್ತು ಅವರದ್ದು ಹಳೆ ಒಫೆನ್ಸಸ್ ಏನಿದೆ, ಹಳೆ ಕೇಸಸ್ ಏನಿದೆ, ಯಾವ ಕೇಸಸಲ್ಲಿ ಅವರು ಅಬ್ಸ್ಕಾಂಡಿಂಗ್ ಇದ್ದಾರೆ, ಈ ಥರ ನಾವು ಎಲ್ಲರೂ ಸೇರಿ ಮತ್ತು ಏನಾದರೂ ಅವರದ್ದು ಕಾಂಟ್ಯಾಕ್ಟ್ಸ್ ವಗೇರ ಇದೆ, ಯಾರ ಜೊತೆ ಫ್ರೀಕ್ವೆಂಟ್ ಕಾಂಟ್ಯಾಕ್ಟ್ಸ್ ವಗೇರ ಇದೆ, ಈ ಥರ ನಾವು ಟ್ರೇಸ್ ಮಾಡಿದ್ದೀವಿ ಅವರಿಗೆ ಮತ್ತು ಅರೆಸ್ಟ್ ಮಾಡಿದ್ದೀವಿ ಆಮೇಲೆ.
ಸರ್, ಇದಕ್ಕೆ ಸಂಬಂಧಪಟ್ಟ ಹಾಗೆ.
ಅಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ಇಬ್ಬರನ್ನ ಕಿಡ್ನಾಪ್ ಮಾಡಿದಂಥ ಸಂದರ್ಭದಲ್ಲಿ ಯಾವ ರೀತಿ ಒಂದು ಕಿಡ್ನಾಪ್ ಮಾಡಿದ್ರು?